ಸೌಜನ್ಯ ಮತ್ತೆ ಅವಳ ಗೆಳತಿಯರು ಮಂಡ್ಯಕ್ಕೆ, ಹಾಗೆ ಸೌರಭ್ ಉಡುಪಿಗೆ ಹೋದ ನಂತರ ಮನೆಯಲ್ಲಿ ಏಕಾಂಗಿಯಾಗಿ ಉಳಿದ ನಿವೇದನ ತನ್ನ ಗತ ಜೀವನವನ್ನ ನೆನಪಿಸ್ಕೊಂಡು ಕಣ್ಣೀರು ಹಾಕುವಾಗ ಅವಳಿಗೆ ಕಾಲ್ ಮಾಡೋ ಅವಳ ಗೆಳತಿ ಅನುಪಮ ತಾನೀಗ ಪೊಲೀಸ್ ಸ್ಟೇಷನ್ನಲ್ಲಿ ಇರೋದಾಗಿ ಹೇಳಿ ಸಹಾಯ ಮಾಡು ಅಂತ ಕೇಳ್ತಾಳೆ. ಅನುಪಮಾಳ ಮಾತನ್ನ ಕೇಳಿದ ದಂಗಾದ ನಿವೇದನ, ಪೊಲೀಸ್ ಸ್ಟೇಷನ್ಗ ಯಾಕೆ ಅಂತ ಕೇಳಿದ್ರೆ, ಅದು ಅದು ನಿವಿ, ನಾನು ಮಣ್ ತಿನ್ನೋ ಕೆಲಸ ಮಾಡಿ ವೇಶ್ಯಾವಾಟಿಕೆ ಕೇಸಲ್ಲಿ ಸ್ಟೇಷನ್ ಸೇರಿದ್ದೀನಿ ಅಂತ ಹೇಳ್ತಾಳೆ ಅನುಪಮ. ಅನುಪಮಾಳ ಮಾತನ್ನ ಕೇಳಿದ ನಿವೇದನ ಹೆದ್ರಿದಂತೂ ನಿಜಾನೇ. ಆದ್ರೆ ಅತ್ತ ನಿರಂಜನ್ ಕೂಡ ಇದೇ ವಿಚಾರವಾಗಿ ತಲೆ ಮೇಲೆ ಕೈ ಹೊತ್ತು ಕೂತಿದ್ದಾನೆ. ಯಾಕೆ ಅಂದ್ರೆ ಅವನ್ ಗೆಳೆಯ ಜಯರಾಮ್ ಕಾಲ್ ಮಾಡಿ ಹೇಳಿದ್ದು ಕೂಡ ಅನುಪಮ ಹೇಳಿದ ವಿಚಾರವನ್ನೇ. ಇದೇನ್ ಮಾಡಿದಾಳೆ ಈ ಅನು, ಪೊಲೀಸ್ ಸ್ಟೇಷನ್ಗೆ ನಾನ್ ಹೋಗ್ಬೇಕಾ, ಅದು ಕೂಡ ಅಂಥ ವಿಚಾರಕ್ಕೆ? ಇಲ್ಲ, ಅದೆಲ್ಲ ನನ್ನಿಂದ ಆಗಲ್ಲ, ನಾನಂತೂ ಹೋಗಲ್ಲ ಅಂದ್ಕೊಂಡ ನಿವೇದನಾಳ ಒಳ ಮನಸ್ಸು, ಇದೇ ಅನುಪಮ ನಿನ್ಗೆ ಎಷ್ಟೋ ಸಹಾಯ ಮಾಡಿದಾಳೆ ಅನ್ನೋದನ್ನ ಮರ್ತ್ಬಿಟ್ಯಾ? ನಿನ್ನ ಪುಟ್ಟ ಪುಟ್ಟ ಮಕ್ಳ ಜೊತೆಗೆ ನೀನು ಸಹ ಜ್ವರದಿಂದ ಬಳಲುವಾಗ ನಿನ್ನವರು ಅಂತ ಯಾರಿದ್ರು ಹೇಳು? ಒಂದು ಲೋಟ ಗಂಜಿ ಕಾಯಿಸಿ ಕೊಡೋರು ಸಹ ಯಾರೂ ಇರ್ಲಿಲ್ಲ. ಆಗೆಲ್ಲ ಇದೇ ಅನುಪಮ ತಾನೇ ನಿನ್ಗೆ ಸಹಾಯ ಮಾಡಿದ್ದು. ಅದು ಅಲ್ಲದೆ ಎಷ್ಟೋ ಬಾರಿ ನೀನು ಕುಗ್ಗೋವಾಗ ನಿನ್ಗೆ ಸಪೋರ್ಟ್ ಮಾಡಿದ್ದು ಕೂಡ ಇದೇ ಅನು ಅಂತ ಅವಳ ಒಳ ಮನಸ್ಸು ಹೇಳುತ್ತೆ. ಆಗಿದ್ದಾಗ್ಲಿ ಅನ್ಕೊಂಡು ಮುಖ ತೊಳೆದು ಅನುಪಮ ಹೇಳಿದ ಪೊಲೀಸ್ ಸ್ಟೇಷನ್ ಕಡೆಗೆ ಹೊರಡ್ತಾಳೆ ನಿವೇದನ. ಇತ್ತ ನಿರಂಜನ್ ಕೂಡ ಈ ಜೈರಾಮ್ ಮಾಡೋದು ಒಂದೊಂದಲ್ಲ, ಈಗ ಅದೇನ್ ಕರ್ಮ ಮಾಡ್ಕೊಂಡ್ ಬಂದಿದ್ದಾನೆ ಗೊತ್ತಿಲ್ಲ. ಆತ್ಮೀಯ ಗೆಳೆಯನಾಗಿ ಒಮ್ಮೊಮ್ಮೆ ಇವನು ಬಹಳ ಒಳ್ಳೆಯವನು ಅನ್ಸಿದ್ರೆ ಈ ರೀತಿ ಕೆಲ್ಸಗಳನ್ನ ಕಂಡಾಗ ತೆಗೆದ್ ನಾಲ್ಕು ಬಾರಿಸ್ಬೇಕು ಅನ್ಸುತ್ತೆ. ಈಗ ಸ್ಟೇಷನ್ಗೆ ಬೇರೆ ಹೋಗ್ಬೇಕಾ ಅನ್ನೋ ಕೋಪದಲ್ಲೇ ಹೋಗ್ತಾನೆ ನಿರಂಜನ್. ಮೊದ್ಲು ಸ್ಟೇಷನ್ ತಲುಪಿದ ನಿವೇದನ ಅಂಜಿಕೆಯಿಂದಲೇ ಒಳಗಡೆ ಹೋಗಿ ಅಲ್ಲಿದ್ದ ಮಹಿಳಾ ಪೊಲೀಸ್ ಬಳಿ, ಮೇಡಮ್, ಅನುಪಮ ಅಂತ ಒಬ್ರನ್ನ ಇಲ್ಲಿ ಕರ್ಕೊಂಡ್ ಬಂದಿದ್ದೀರಾ ಅಂತ ಕಾಲ್ ಬಂದಿತ್ತು ಅಂತ ತಗ್ಗಿದ ಧ್ವನಿಯಲ್ಲಿ ಕೇಳ್ತಾಳೆ. ಆಗ ಆ ಮಹಿಳಾ ಪೊಲೀಸ್, ಯಾವ ಅನುಪಮ ರೀ, ಯಾವ ಕೇಸು ಎಂದು ಆಕೆ ಮರುತ್ತರಿಸಿದ ರೀತಿಗೆ ಸಣ್ಣದಾಗಿ ಭಯ ಬಿದ್ದ ನಿವೇದನ, ಅದು ನನ್ನ ಫ್ರೆಂಡ್ ಅನುಪಮ ಅಂತ, ಯಾವ್ದೋ ಲಾಡ್ಜ್ನಲ್ಲಿ ಏನೋ ಕೇಸ್ ಆಗಿ ಎಂದು ಮಾತು ನಿಲ್ಲಿಸ್ತಾಳೆ. ಓ, ಲಾಡ್ಜ್ ಕೇಸಾ, ಅಲ್ಲಿದ್ದಾರೆ ಹೋಗ್ ನೋಡಿ, ಜಾಸ್ತಿ ಹೊತ್ತು ನಿಲ್ಬೇಡಿ, ನಮ್ ಸಾಹೇಬ್ರು ಬಂದ್ರೆ ಬೈತಾರೆ ಅಂತ ಹೇಳ್ತಾರೆ ಪೊಲೀಸ್ ಪೇದೆ. ಅವರು ಕೈ ತೋರ್ಸ್ದತ್ತ ಹೋದ ನಿವೇದನ ಸೆಲ್ನೊಳಗಡೆ ಇದ್ದ ಅನುಪಮಾಳನ್ನ ಕಂಡು ಅನು ಅಂತ ಕೂಗ್ತಾಳೆ.
ನಿವೇದನ ವಾಯ್ಸ್ ಕೇಳಿ ಜೋರಾಗಿ ಅಳುವ ಅನುಪಮ, ನಿವಿ ನಾನ್ ತಪ್ಪು ಮಾಡ್ಬಿಟ್ಟೆ, ಪ್ಲೀಸ್ ನನ್ನನ್ನ ಕಾಪಾಡು ನಿವಿ, ಇನ್ನೊಂದ್ಸಲ ಹಿಂಗೆಲ್ಲ ಮಾಡಲ್ಲ ಅಂತ ಹೇಳಿದ್ರೆ, ಅಳ್ಬೇಡ ಅನು, ಏನಾಯ್ತು ಹೇಳು ಎಂದು ಸಮಾಧಾನ ಮಾಡೋಕೆ ನೋಡ್ತಾಳೆ ನಿವೇದನ. ಆದ್ರೆ ಅನುಪಮ ಬಾಯ್ ತೆರೆಯೋ ಮೊದ್ಲೇ, ಮೇಡಮ್ ನೋಡಿದ್ರ ನಿಮ್ ಫ್ರೆಂಡ್ನ, ಈಗ ಆಚೆಗೆ ಹೋಗಿ, ಸಾಹೇಬ್ರು ಬಂದ್ಮೇಲೆ ಕರಿತೀನಿ ಎಂದು ನಿವೇದನಾಳನ್ನ ಆಚೆಗೆ ಕಳಿಸ್ತಾರೆ ಪೊಲೀಸ್ ಪೇದೆ. ಅನುಪಮಾಗೆ ಕಣ್ಣಲ್ಲೇ ಧೈರ್ಯ ಹೇಳಿ ಆಚೆಗೆ ಹೋಗ್ತಾಳೆ ನಿವೇದನ. ಹೊರಗಡೆ ಕುಳಿತು ಅರ್ಧ ಗಂಟೆ ಕಾದ್ರೂ ಪೊಲೀಸ್ ಪೇದೆ ಇವಳನ್ನ ಕರೀಲೇ ಇಲ್ಲ. ತನ್ ವಾಚ್ ನೋಡ್ತಾ ಇನ್ನು ಎಷ್ಟ್ ಹೊತ್ತು ಕಾಯ್ಬೇಕೋ ಗೊತ್ತಿಲ್ವಲ್ಲ ಅಂತ ಸ್ಟೇಷನ್ ಕಡೆ ತಿರುಗಿದ ನಿವೇದನಾಳಿಗೆ ನಿರಂಜನ್ ಕಾಣಿಸ್ತಾನೆ. ಇದುವರೆಗೂ ಇರದಿದ್ದ ಧೈರ್ಯ ಈಗ ಮೂಡಿದಂತಾಗಿ ನಿರಂಜನ್ ಸರ್ ಅಂತ ಅವನ ಬಳಿ ಓಡಿದಂತೆ ಹೋಗ್ತಾಳೆ ನಿವೇದನ. ಅವಳನ್ನ ಅಲ್ಲಿ ಕಂಡ ನಿರಂಜನ್, ಮೇಡಮ್ ನೀವೇನಿಲ್ಲಿ ಎಂದು ಆಶ್ಚರ್ಯ ತೋರ್ತಾನೆ. ಈಗ ಮಾತ್ರ ಮುಜುಗರದ ಮುಖ ಮಾಡೋ ನಿವೇದನ, ಸರ್ ಅದು ನನ್ ಫ್ರೆಂಡ್, ನನ್ ಕೊಲೀಗ್ ಅನುಪಮ ಇಲ್ಲಿದ್ದಾಳೆ, ಸಹಾಯ ಮಾಡು ಅಂತ ಕರೆದ್ಲು ಅಂತ ತಗ್ಗಿದ ಧನಿಯಲ್ಲಿ ಹೇಳ್ತಾಳೆ. ನಿಮ್ಮ ಫ್ರೆಂಡ್ ಕೊಲೀಗ ಏನಕ್ಕೆ ಅಂತ ಮತ್ತಷ್ಟು ಆಶ್ಚರ್ಯದಲ್ಲೇ ಕೇಳ್ತಾನೆ ನಿರಂಜನ್. ಈಗಂತೂ ಸಂಪೂರ್ಣವಾಗಿ ಮುಜುಗರದ ಮುದ್ದೆಯೇ ಆದ ನಿವೇದನ, ಸರ್ ಯಾಕೆ ಏನು ಅಂತ ನನ್ಗೂ ಸರಿಯಾಗಿ ಗೊತ್ತಿಲ್ಲ, ಆಗ್ಲೇ ಕಾಲ್ ಮಾಡಿ ಲಾಡ್ಜ್ನಲ್ಲಿ ವೇಶ್ಯಾವಾಟಿಕೆ ಕೇಸಲ್ಲಿ ನನ್ನನ್ನ ಅರೆಸ್ಟ್ ಮಾಡಿದ್ದಾರೆ ಅಂತ ಮಾತ್ರ ಹೇಳಿದ್ಲು. ಇಲ್ಲಿಗ್ ಬಂದ್ರೆ ಅವಳ ಜೊತೆಗೆ ಮಾತಾಡೋ ಅವಕಾಶನೇ ಕೊಡ್ತಾ ಇಲ್ಲ ಅಂತ ಹೇಳ್ತಾಳೆ. ಇದಂತೂ ನಿರಂಜನ್ಗೆ ಮೂರನೇ ಆಶ್ಚರ್ಯ. ಆಗ ನಿರಂಜನ್, ಲಾಡ್ಜ್ನಲ್ಲಿ ಅವ್ರ ಜೊತೆಗೆ ಜೈರಾಮ್ ಅನ್ನೋ ಗಂಡ್ಸು ಕೂಡ ಇದ್ದಂತ ಮೇಡಮ್ ಅಂತ ಕೇಳ್ತಾನೆ. ಆಗ ನಿವೇದನ, ಅದೇನೋ ಗೊತ್ತಿಲ್ಲ ಸರ್, ಅವಳ ಜೊತೆಗೆ ಮಾತಾಡೋ ಅವಕಾಶವೇ ಸಿಕ್ಕಿಲ್ಲ ನನಗೆ ಅಂತ ಹೇಳ್ತಾಳೆ. ಅದೇ ಹೊತ್ತಿಗೆ ಸ್ಟೇಷನ್ನ ಮುಖ್ಯಾಧಿಕಾರಿ ಬಂದಿದ್ರಿಂದ, ಬನ್ನಿ ಮೇಡಮ್ ಹೋಗಿ ಮಾತಾಡಿ ನೋಡೋಣ, ನನ್ನ ಗೆಳೆಯ ಕೂಡ ಅದೇ ಕೇಸ್ನಲ್ಲಿ ಇಲ್ಲಿದ್ದಾನೆ ಅಂತ ಅವಳನ್ನು ಕೂಡ ಕರ್ಕೊಂಡು ಹೋಗ್ತಾನೆ ನಿರಂಜನ್. ಓ ನಿರಂಜನ್ ಸರ್, ನೀವು ನೀವೇನಿಲ್ಲಿ, ಏನಾದ್ರೂ ಸಮಸ್ಯೆನಾ ಅಂತ ಕೇಳ್ತಾರೆ ಪೊಲೀಸ್ ಸ್ಟೇಷನ್ ಮುಖ್ಯ ಅಧಿಕಾರಿ. ಆಗ ನಿರಂಜನ್, ಹೌದು ಸರ್, ಅದು ನನ್ನ ಫ್ರೆಂಡ್ ಒಬ್ರನ್ನ ನೀವು ಅರೆಸ್ಟ್ ಮಾಡಿದೀರಾ ಅಂತ ಗೊತ್ತಾಯ್ತು. ಹಾಗೆ ಇವರು ನಿವೇದನಾ ಮೇಡಮ್ ಅಂತ ನನ್ ಪರಿಚಯದವರು, ಇವರ ಫ್ರೆಂಡ್ನ ಕೂಡ ನೀವು ಅರೆಸ್ಟ್ ಮಾಡಿದೀರಂತೆ, ಅದಕ್ಕೆ ವಿಚಾರಿಸೋಕೆ ಬಂದ್ವಿ ಅಂತ ಹೇಳ್ತಾನೆ. ಆಗ ಆ ಇನ್ಸ್ಪೆಕ್ಟರ್, ನಿಮ್ ಫ್ರೆಂಡಾ, ಯಾರದು ಸರ್, ಏನ್ ಹೆಸರು ಅಂತ ಕೇಳ್ತಾರೆ ಇನ್ಸ್ಪೆಕ್ಟರ್. ಆಗ ಜೈರಾಮ್ ಮತ್ತೆ ಅನುಪಮ ಅನ್ನೋ ಹೆಸರನ್ನ ಕೇಳಿದ ನಂತರ, ಓ.
ಅವರಿಬ್ರು ನಿಮ್ಮಿಬ್ರು ಫ್ರೆಂಡ್ಸಾ? ಅವರನ್ನ ಒಟ್ಟಿಗೆ ಅರೆಸ್ಟ್ ಮಾಡಿದ್ದು ನಾನು. ಇತ್ತೀಚೆಗೆ ಆ ಲಾಡ್ಜ್ ಮಾತ್ರ ಅನೈತಿಕ ಚಟುವಟಿಕೆಗಳ ತಾಣ ಆಗಿದೆ ಅನ್ನೋ ಮಾಹಿತಿ ಬರ್ತಾ ಇತ್ತು. ಅದಕ್ಕೆ ಲಾಡ್ಜ್ ರೈಡ್ ಮಾಡಿದ್ವಿ. ಆಗ ಇವ್ರ ಹಾಗೆಯೇ ಇನ್ನೂ ಒಂದಷ್ಟು ಜನ ಸಿಕ್ಬಿದ್ರು. ಆಗ್ಲೇ ಅವರಿಬ್ರು ಒಟ್ಟಿಗೆ ಸಿಕ್ಕಿದ್ದು. ಇಂಥವ್ರು ನಿಮ್ ಫ್ರೆಂಡ್ಸಾ ನಿರಂಜನ್ ಸರ್ ಅಂತ ಇನ್ಸ್ಪೆಕ್ಟರ್ ಕೇಳಿದ್ರೆ ಅವ್ರ ಮಾತಿಗೆ ತುಸು ಸಪ್ಪೆ ಮೋರೆ ಹಾಕಿದ್ರು. ಹೌದು ಸರ್, ಆತ ನನ್ ಫ್ರೆಂಡ್, ಆತ್ಮೀಯ ಗೆಳೆಯ. ಏನೋ ತಪ್ಪು ಮಾಡಿದಾನೆ, ಅವನನ್ನ ಬಿಡೋಕೆ ಸಾಧ್ಯನಾ? ಇನ್ಮೇಲೆ ಅವನು ಹೀಗೆಲ್ಲ ಮಾಡ್ದೇ ಇರೋ ಹಾಗೆ ನಾನು ಬುದ್ಧಿವಾದ ಹೇಳ್ತೀನಿ ಅಂತ ಕೇಳ್ತಾನೆ ನಿರಂಜನ್. ಆಗ ಇನ್ಸ್ಪೆಕ್ಟರ್, ಬಿಡಬಹುದು ಸರ್, ಈಗ್ಲೂ ಅಷ್ಟೇ ಅಲ್ಲಿರೋ ಎಷ್ಟೋ ಹೆಣ್ಮಕ್ಳು ಹೊಟ್ಟೆಪಾಡಿಗೆ ಆ ಕೆಲ್ಸವನ್ನ ಮಾಡೋರು ಇದ್ದಾರೆ. ಅಂತಹ ಪಾಪದ ಹೆಣ್ಮಕ್ಳನ್ನ ಕೋರ್ಟಲ್ಲಿ ನಿಲ್ಸಿ ಅವರನ್ನ ಇಕ್ಕಟ್ಟಿಗೆ ಸಿಲುಕ್ಸಲ್ಲ, ಎಚ್ಚರಿಕೆ ಕೊಟ್ಟು ಹೋಗೋಕೆ ಹೇಳ್ತೀನಿ. ಹಾಗೆ ನಿಮ್ ಫ್ರೆಂಡ್ನ ಕೂಡ ನಿಮ್ಮ ಮಾತಿನ ಮೇಲೆ ಬಿಡ್ತೀನಿ ಅಂತ ಹೇಳ್ತಾರೆ ಇನ್ಸ್ಪೆಕ್ಟರ್. ಆಗ ನಿರಂಜನ್, ಸರ್ ಹಾಗೆ ಇವ್ರ ಫ್ರೆಂಡ್ನ ಕೂಡ ಬಿಡಿ ಸರ್, ಅವರು ಲೆಕ್ಚರರ್ ಕೆಲ್ಸ ಮಾಡೋದು, ಸಹಾಯಕ್ಕೆ ಇವರನ್ನ ಕರೆದಿದ್ದಾರೆ, ಇವರಂತೂ ವಿಷಯ ತಿಳಿದು ಬಹಳನೇ ಹೆದ್ರಿದ್ದಾರೆ ಅಂತ ನಿವೇದನಾಳ ಕಡೆ ಕೈ ತೋರಿಸ್ತಾನೆ ನಿರಂಜನ್. ಸರಿ ಅಂತ ಹೇಳಿದ ಇನ್ಸ್ಪೆಕ್ಟರ್ ಅನುಪಮ ಮತ್ತೆ ಜಯರಾಮ್ನ ಕರ್ಸಿ, ನಿರಂಜನ್ ಸರ್ ಮತ್ತೆ ಈ ಮೇಡಮ್ನ ಮುಖ ನೋಡಿ ನಿಮ್ಮನ್ನ ಬಿಡ್ತಾ ಇದ್ದೀನಿ, ನೋಡಿದ್ರೆ ಒಳ್ಳೆ ಮನೆತನದವ್ರ ಹಾಗೆ ಕಾಣ್ತೀರಾ, ಇದೆಲ್ಲ ಯಾವ ಕರ್ಮಕ್ಕೆ, ಇನ್ಮೇಲೆ ಮರ್ಯಾದೆಯಿಂದ ಬದುಕೋದನ್ನ ಕಲೀರಿ, ಮತ್ತೊಮ್ಮೆ ನನ್ನ ಕೈಗೆ ಸಿಕ್ಬಿದ್ರೆ ಖಂಡಿತವಾಗಿ ನಿಮ್ಮನ್ನ ಆಚೆಗೆ ಬಿಡಲ್ಲ, ನೇರವಾಗಿ ಜೈಲಿಗೆ ಅಟ್ಟು ಬಿಡ್ತೀನಿ ಅನ್ನೋ ಎಚ್ಚರಿಕೆ ಕೊಟ್ಟು ಕಳಿಸ್ತಾರೆ ಪೊಲೀಸ್. ಇನ್ಸ್ಪೆಕ್ಟರ್ ಮಾತ್ ಕೇಳಿದ ಜೈರಾಮ್ ತಲೆ ತಗ್ಸದ್ರೆ ಅನುಪಮ ಅಂತೂ ಅಳೋದನ್ನ ನಿಲ್ಲಿಸ್ತಾನೆ ಇಲ್ಲ. ಆಗ ನಿರಂಜನ್, ಮೇಡಮ್ ಒಂದ್ ಕೆಲ್ಸ ಮಾಡೋಣ, ನಾವೆಲ್ಲ ನಮ್ಮನೆಗೆ ಹೋಗೋಣ, ಅಲ್ಲಿಯೇ ಇವರಿಬ್ರು ಕತೆಯನ್ನ ಕೇಳೋಣ ಅಂತ ಹೇಳಿದ್ರೆ, ಸರ್ ನಮ್ಮನೆ ಇಲ್ಲೇ ಹತ್ರದಲ್ಲಿದೆ, ನಿಮ್ಗೆ ಅಭ್ಯಂತರ ಇಲ್ಲ ಅಂದ್ರೆ ಅಲ್ಲಿಗೆ ಹೋಗೋಣ ಬನ್ನಿ ಸರ್ ಅಂತ ತನ್ನ ಮನೆಗೆ ಕರೀತಾಳೆ ನಿವೇದನ. ಹಾಗಾದ್ರೆ ಸರಿ ಅಲ್ಲಿಗೆ ಹೋಗೋಣ ಅಂತ ಅಂದ ನಿರಂಜನ್ ತನ್ನ ಗೆಳೆಯ ಮತ್ತೆ ಅನುಪಮಾಳನ್ನ ತನ್ನ ಕಾರಲ್ಲಿ ಕೂರಿಸ್ಕೊಂಡ್ರೆ ನಿವೇದನ ತನ್ನ ಸ್ಕೂಟಿಯಲ್ಲಿ ಮುಂದೆ ಹೋಗ್ತಾಳೆ. ನಿವೇದನ ಮನೆಗ್ ಬಂದ ನಂತರ ಅವರು ಮೂರು ಜನರನ್ನ ಕೂರೋಕೆ ಬಿಟ್ಟು ಮೊದ್ಲು ಎಲ್ರಿಗೂ ತಣ್ಣಗಿನ ಜ್ಯೂಸ್ ಮಾಡಿ ತಂದು ಕೊಡ್ತಾಳೆ. ಅನುಪಮ ಒಬ್ಳನ್ನ ಬಿಟ್ಟು ಅವರಿಬ್ರು ಜ್ಯೂಸ್ನ ಪಡಿತಾರೆ. ಅನು, ಅತ್ತಿದ್ದು ಸಾಕ್ ಮಾಡು, ತಗೋ ಜ್ಯೂಸ್ ಕುಡಿ, ಮತ್ತೆ ಮಾತಾಡೋಣ, ಅಥವಾ ಊಟ ಮಾಡ್ತೀಯಾ? ಅಳ್ಬೇಡ ಅನು, ಈಗ ಎಲ್ಲ ಸರಿ ಆಯ್ತು ಅಲ್ವಾ, ಅಳ್ಬೇಡ ಅನು ಅಂತೆಲ್ಲ ಅವಳಿಗೆ ಸಮಾಧಾನ ಮಾಡಿ ಮಾಡಿ ಸಾಕಾದ ನಿವೇದನ, ಬಾಯ್ ಮುಚ್ಚು ಅನು, ಮಾಡೋದೆಲ್ಲ ಮಾಡಿ ಈಗ ಈ ರೀತಿ ಅತ್ರೆ ಯಾವ ಪ್ರಯೋಜನವೂ ಇಲ್ಲ. ಆ ಲಾಡ್ಜ್ಗೆ ಹೋಗೋ ಮುನ್ನ ಯೋಚನೆ ಮಾಡ್ಬೇಕಿತ್ತು ನೀನು. ನಿನ್ಗೆ ಎಷ್ಟು ಸಲ ಬುದ್ಧಿ ಹೇಳಿದ್ದೆ ಇದೆಲ್ಲ ಬಿಟ್ಟು ಒಳ್ಳೆ ರೀತಿಲಿ ಜೀವನ ಮಾಡು ಅಂತ, ಆದ್ರೆ ನಿಂಗೆ ನಿನ್ನ ಚಪಲವೇ ಹೆಚ್ಚಾಗಿ ಹೋಯ್ತು ಅಂತ ಜೋರಾಗಿ ಗದ್ರಿಯೇ ಬೀಳ್ತಾಳೆ ನಿವೇದನ.
ಅವಳ ಮಾತಿಗೆ ಕಣ್ಣೀರು ತೊಳೆದ್ಕೊಂಡು ಎದ್ದು ನಿಂತ ಅನು, ಆಗಲ್ಲ ನಿವಿ, ನಿನ್ನಂತೆ ಬದುಕೋಕೆ ನನ್ನಿಂದ ಸಾಧ್ಯನೇ ಇಲ್ಲ. ಎಲ್ರೂ ಒಂದೇ ತರ ಇರ್ಬೇಕು ಅನ್ನೋದು ತಪ್ಪು ನಿವಿ. ನಿಂಗೆ ಇಪ್ಪತ್ತು ವರ್ಷಕ್ಕೆ ಜೀವನದ ಮೇಲೆ ಜಿಗುಪ್ಸೆ ಬಂತು, ದಾಂಪತ್ಯ ಸುಖ ದೈಹಿಕ ಸುಖದ ಮೇಲೆ ವೈರಾಗ್ಯ ಬಂತು. ಆದ್ರೆ ನಾನು ಹಾಗೆಯೇ ಇರ್ಬೇಕಾ? ನಾನು ನಿವೇದನ ಅಲ್ಲ ನಿವಿ, ನಾನು ಅನುಪಮ. ಗಂಡ ಸತ್ ಕೂಡ್ಲೆ ನಾವು ನಮ್ಮ ಆಸೆ ಆಕಾಂಕ್ಷೆಗಳನ್ನ ಕೊಂದು ಬದುಕ್ಬೇಕು ಅನ್ನೋದು ಎಷ್ಟು ಸರಿ ನಿವಿ? ನಮ್ಗೆ ಆಸೆಗಳು, ದೇಹದ ತುಡಿತಗಳು ಇರಲ್ವಾ? ವಿಧವೆ ಅನ್ ಮಾತ್ರಕ್ಕೆ ನನ್ಗೆ ಇಷ್ಟ ಇಲ್ದೆ ಹೋದ್ರು ದೇವರ ಧ್ಯಾನ ಮಾಡು ಅಂತಾರೆ. ಆದ್ರೆ ನಂಗೆ ರೊಮ್ಯಾಂಟಿಕ್ ಸಿನಿಮಾ ನೋಡೋದು ಇಷ್ಟ, ನಂಗೆ ಲವ್ ಸ್ಟೋರಿ ಓದೋದು ಇಷ್ಟ ಇದ್ರೆ ಪುರಾಣ ಕತೆಗಳನ್ನ ಓದು ಅನ್ನೋ ಕಟ್ಟುಪಾಡು ಇದೆ. ನಂಗೆ ಲವ್ ಸಾಂಗ್ಸ್ ಕೇಳೋ ಬಯಕೆ ಇದ್ರೆ ದೇವ್ರ ಭಜನೆ ಮಾಡು ಅಂತಾರೆ. ನಂಗೆ ಅಲಂಕಾರ ಮಾಡ್ಬೇಕು, ಸ್ಟೈಲ್ ಮಾಡ್ಬೇಕು ಅನ್ನೋ ಆಸೆ ಇದ್ರೂ ಮುಖಕ್ಕೆ ಒಂದು ಕ್ರೀಮ್ ಕೂಡ ಹಚ್ಚೋಕೆ ಬಿಡಲ್ಲ. ಗಂಡನೇ ಇಲ್ಲದ ಮೇಲೆ ಈ ಅಲಂಕಾರ ಯಾಕೆ ಅನ್ನೋ ಕೊಂಕು ಬೇರೆ. ನನ್ನಿಷ್ಟ ಬಂದಂತೆ ಸೀರೆ ಕೂಡ ಉಡೋ ಹಾಗಿಲ್ಲ, ಸೊಂಟ ಕಾಣತ್ತೆ, ಬೆನ್ನು ಕಾಣತ್ತೆ, ನೀನೀಗ ವಿಧವೆ ಅನ್ನೋದು ಮರಿಬೇಡ ಅಂತಾರೆ. ಇಷ್ಟದ ಊಟ ಮಾಡೋ ಹಾಗಿಲ್ಲ, ಬಟ್ಟೆ ತೊಡೋ ಹಾಗಿಲ್ಲ, ನಗೋ ಹಾಗಿಲ್ಲ. ಒಟ್ನಲ್ಲಿ ಗಂಡ ಸತ್ತ ಅಂದ್ ಮಾತ್ರಕ್ಕೆ ನಮ್ಮನ್ನ ನಾವೇ ಬಂಧಿಸ್ಕೊಂಡು ಬದುಕ್ಬೇಕು. ಹಾಗಾದ್ರೆ ಗಂಡ ಸತ್ ಕೂಡ್ಲೆ ಅವನ್ ಜೊತೆ ನಮ್ ಆಸೆಗಳನ್ನ ಕೂಡ ಸಮಾಧಿ ಮಾಡ್ಬೇಕಾ? ನನ್ನಿಂದ ಆಗಲ್ಲ ನಿವಿ, ನಿನ್ನಂತೆ ಜೀವನ ಕೊರಡಿನ ಹಾಗೆ ಜೀವನ ಮಾಡೋಕೆ ನನ್ನಿಂದ ಸಾಧ್ಯ ಇಲ್ಲ. ಅದು ಅಲ್ದೆ ನೀನು ದಾಂಪತ್ಯದ ಸವಿ ಉಂಡಿದ್ದು ಕೇವಲ ಒಂದು ತಿಂಗಳು ಮಾತ್ರ. ಅದು ಸಹ ಅಂತಹ ಸೈಕೋ ಗಂಡನ್ ಜೊತೆಗೆ ನರ್ಕ ಅನುಭವಿಸ್ಬಿಟ್ಟಿದ್ಯಾ. ಅವನು ನಿನ್ ಜೊತೆಗೆ ಸಂಸಾರ ಮಾಡಿದ ಒಂದು ತಿಂಗಳು ನಿನ್ಗೆ ನರ್ಕ ತೋರ್ಸಿ ನಿನ್ನ ದೈಹಿಕ ತುಡಿತಗಳನ್ನ ಸಾಯಿಸಿ ಬಿಟ್ಟ. ಜೊತೆಗೆ ಅವನು ಸತ್ತು ನೆಗದ್ ಬಿದ್ ಹೋದ. ಆದ್ರೆ ನನ್ ಜೀವನ ಹಾಗಲ್ಲ ನಿವಿ. ನನ್ ಗಂಡ ನಿನ್ ಗಂಡನ್ ಹಾಗೆ ಸೈಕೋ ಅಲ್ಲ, ಅವರು ರಸಿಕ ರಸಿಕ ಇದ್ರು ನಿವಿ. ನನ್ ಗಂಡ ಇರೋವರ್ಗೂ ನಾವಿಬ್ರು ಬಹಳನೇ ಖುಷಿಯಾಗಿದ್ವಿ. ನಮ್ಮಿಬ್ರಿಗೂ ದೈಹಿಕ ಆಸಕ್ತಿ ಹೆಚ್ಚೇ ಇತ್ತು. ಇಬ್ರಿಗೂ ಶೃಂಗಾರದ ಮೇಲೆ ವಿಶೇಷ ಆಸಕ್ತಿ ಇತ್ತು. ಇದುವರೆಗೂ ಸಂಸಾರದ ಸವಿ ಉಂಡು ದೈಹಿಕ ಕಾಮನೆಗಳನ್ನ ಸ್ವಚ್ಛಂದವಾಗಿ ಹರಿಯೋಕೆ ಬಿಟ್ಟು ಈಗ ಎಲ್ಲವನ್ನ ಕಟ್ಹಾಕಿ ಬದುಕ್ಬೇಕು ಅಂದ್ರೆ ನನ್ನಿಂದ ಆಗೋದಿಲ್ಲ ನಿವಿ. ಅದು ಎಲ್ರೂ ನಿನ್ ಹಾಗೆ ಇಪ್ಪತ್ತು ವರ್ಷದಿಂದ ಸನ್ಯಾಸಿನಿ ಹಾಗೆ ಬದುಕೋಕೆ ಸಾಧ್ಯ ಇಲ್ಲ. ಎಲ್ರಿಗೂ ನಿನ್ ಹಾಗೆ ದೃಢ ಚಿತ್ತ ಇರಲ್ಲ ಅಂತ ಮೊದ್ಮೊದ್ಲು ರೋಷದಿಂದ ಕೇಳಿದ್ರು ಕೊನೆಯಲ್ಲಿ ಅಳ್ತಾಳೆ ಅನುಪಮ. ಅವಳ ಮಾತಿಗೆ ನಿವೇದನ ಏನೊಂದು ಉತ್ತರಿಸದೆ ಹೋದ್ರು ಅವಳ ಜೀವನದ ಕಟು ಸತ್ಯವೊಂದು ಆಚೆಗೆ ಬಂದಿತ್ತು. ಕತೆ ಮುಂದುವರಿಯುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಸ್ಟೋರಿ ಕೇಳ್ತಾ ಇರೋರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.